ಅದು ಐತಿಹಾಸಿಕ ಪ್ರವಾಸಿ ತಾಣಗಳನ್ನ ಹೊಂದಿರೋ ಪಟ್ಟಣ. ಆ ಪಟ್ಟಣದ 38 ಬಡಾವಣೆಗಳಿಗೆ ಫಾರಂ ನಂಬರ್ 3 ನೀಡಿಲ್ಲ. ನಮ್ಮ ಬಡಾವಣೆಗಳಿಗೆ ಫಾರಂ ನಂಬರ್ 3 ಕೊಡಿ, ಇಲ್ಲ Lok Sabha ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡ್ತೇವೆ ಅಂತ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬಡಾವಣೆಗಳ ಅಭಿವೃದ್ಧಿಗೆ ಜನರ ಒತ್ತಾಯ, ಇಲ್ಲದಿದ್ರೆ ಮತದಾನ ಬಹಿಷ್ಕಾರದ ಎಚ್ಚರಿಕೆ. Vijayanagara ಜಿಲ್ಲೆಯಲ್ಲಿರುವ ಹಲವು ಬಡಾವಣೆಗಳ ನಿವಾಸಿಗಳು ಅಭಿವೃದ್ಧಿಗಾಗಿ ಪಟ್ಟು ಹಿಡಿದಿದ್ದಾರೆ. ಇಲ್ಲವಾದರೆ ಚುನಾವಣೆ ಬಹಿಷ್ಕಾರ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಹೊಸಪೇಟೆಯ ಶಿವಜ್ಯೋತಿ ಬಡಾವಣೆ, ಕಿರಣ್ ಕೃಷ್ಣ ಮತ್ತು ಎಂಪಿ ಪ್ರಕಾಶ್ ನಗರದ ಶಿಕ್ಷಕರ ಬಡಾವಣೆ, ಸಂಗಮೇಶ್ವರ ಬಡಾವಣೆಗಳ ನಿವಾಸಿಗಳಿಗೆ ಫಾರಂ 3 ನೀಡದಿದ್ರೆ ಮತದಾನ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅನೇಕ ಸೌಲಭ್ಯಗಳು ನಮಗೆ ಆಗ್ತಾ ಇಲ್ಲ, ನಮಗೆ ಭಾಳ ತೊಂದರೆ ಆಗಿದೆ. ಕಾರಣ ನಮಗೆ ಇಷ್ಟು ವರ್ಷ ಸುಮಾರು 2 ವರ್ಷದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕಚೇರಿಗೆ ತಿರುಗಿ ತಿರುಗಿ ನಾವು ಬೇಸತ್ತಿದ್ದೀವಿ. ಆದ್ದರಿಂದ ನಮಗೆ ಫಾರಂ 3 ಕೊಡದೇ ಇದ್ದರೆ ಏನ ನಾವು ಈ ಬರುವ ಚುನಾವಣೆಯಲ್ಲಿ ಮತ ಬಹಿಷ್ಕಾರ ಮಾಡ್ತೀವಿ ಅಂತಂದೇಳಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
2020ರವರೆಗೆ 15 ವರ್ಷಗಳ ಕಾಲ ಬಡಾವಣೆಗಳಿಗೆ ಫಾರಂ 3 ವಿತರಣೆ ಮಾಡಿದ್ದು, ಬಳಿಕ ಹೊಸಪೇಟೆ ನಗರಸಭೆ ಸರ್ಕಾರದ ಆದೇಶವಿಲ್ಲದೆ 2020ರ ಮಾರ್ಚ್ನಿಂದ ಫಾರಂ 3 ನೀಡೋದನ್ನ ತಡೆ ಹಿಡಿದಿದೆ. 2 ವರ್ಷಗಳಿಂದ ಡಿಸಿಗೆ ಮನವಿ ಮಾಡಿದ್ರೂ ಸ್ಪಂದನೆ ಸಿಕ್ಕಿಲ್ಲ. ಈ ಬಾರಿ ಫಾರಂ 3 ವಿತರಿಸಿದ್ರೆ ಮತದಾನ ಮಾಡ್ತೇವೆ, ಇಲ್ಲದಿದ್ರೆ ಮತದಾನ ಬಹಿಷ್ಕರಿಸುವುದಾಗಿ ಹೇಳಿದ್ದಾರೆ.
ಫಾರ್ಮ್ ನಂಬರ್ 3 ಕೊಡಲಾರ್ದಕ್ಕೆ ನಿಂತಿದ್ದಕ್ಕೆ ಸಾಕಷ್ಟು ನಮಗೆ ಅನಾನುಕೂಲವಾಗಿದೆ. ಹಾಗಾಗಿ ಈ ಸಾಕಷ್ಟು ದಾಖಲಾತಿಗಳನ್ನು ಒದಗಿಸಿದ್ರು ಸಹ ಇವತ್ತರೆಗೂ ಫಾರ್ಮ್ ನಂಬರ್ 3 ಕೊಡ್ತಿಲ್ಲ. ಆ್ಯಕ್ಚುಲಿ ಫಾರ್ಮ್ ನಂಬರ್ 3 ಅನ್ನೋದು ಒಂದು ಗಣಕೀಕೃತ ಮಾಡೋದಷ್ಟೇ, ಇದನ್ನು ದೊಡ್ಡ ವೈಭವೀಕರಣ ಮಾಡ್ತಾ ಇದ್ದಾರೆ.
15ರಿಂದ 20 ಸಾವಿರ ಮತದಾರರಿರುವ ಬಡಾವಣೆಗಳಿಗೆ ಫಾರಂ 3 ವಿತರಿಸಬೇಕು, ಇಲ್ಲದಿದ್ದಲ್ಲಿ ಮತದಾನ ಮಾಡಲ್ಲ ಎಂದು ಜನ ಪಟ್ಟು ಹಿಡಿದಿದ್ದಾರೆ. K Suresh Chauhan, Republic Kannada, Vijayanagara.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.